ಬೋಧಯ ಪೂರ್ಣಬುದ್ಧೋನಿಧಿಮಾಧಿಹರಂ. ದೇವದಯೋದಯ ಸಿಂಧುಪತೆ ಜಯ ಸಂತತ ಸನ್ಮತಿ ನಾಥ ಜಯ ಶ್ರೀ ಗುರುನಾಥ ಜಯಾಮಿತ ಭಾಜಯ ಸಜ್ಜನ ಪೂಜಿತ ಪಾದ ಜಯ. ಶ್ರೀವರ ಚಕ್ರ ಗದಾ ಸಿತರಾಮರ ಸೇವಿತ ಶ್ರೀಮಧ್ವನಾಥ ಜಯ ಶ್ರೀಮಧ್ವನಾಥ ಕರಾರ್ಚಿತ ಪಾದಯುಗಾಬ್ಜ ಜಯಾಖಿಲ ವಿಘ್ನಹರ. ನಾರಾಯಣ ನಾರಾಯಣ ಹರಿ ಹರಿ ನಾರಾಯಣ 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 ಜಯ ಜಯ ನಾರಾಯಣ ನಾರಾಯಣ. ಶ್ರೀವರ, ಶ್ರೀ ವರ, ವರ ಅಂದ್ರೆ ವರಿಸಿದವನು, ಲಕುಮಿಯನ್ನ ಆವರಿಸಿಕೊಂಡವನು. ಅವಳ ಮನಸ್ಸಿನಲ್ಲಿ, ಅವಳ ಹೃದಯದಲ್ಲಿ ನಿರಂತರ ಅವಳಿಗೆ ಅವನದ್ದೇ ಚಿಂತೆ.
ಸ್ವಸ್ತ್ಯಸ್ತು ಸತಾಂ. ಹರಿ ಓಂ.
ಶ್ರೀಯನ್ನ ಆವರಿಸಿಕೊಂಡವ. ಅವಳು ಮತ್ತೆ ಸುಮ್ ಸುಮ್ನೆ ಯಾರನ್ನ ಆವರಿಸಿಕೊಳ್ಳುವಳೆ ಅಲ್ಲ ಅವಳು. ಅವಳಿಗೆ ಇರುವ ವಿವೇಕದ ಶಕ್ತಿ ಭಗವಂತನನ್ನು ಬಿಟ್ಟರೆ ಉಳಿದ ಪ್ರಪಂಚದಲ್ಲಿ ಅವಳನ್ನ ಮೀರಿಸುವವರಿಲ್ಲ. ಅವಳ ಅಸಾಧಾರಣವಾದ ಚಿಂತನಾ ಶಕ್ತಿ, ಅಸಾಧಾರಣವಾದ ಸೂಕ್ಷ್ಮತೆ, ಅಸಾಧಾರಣವಾದ ದೀಕ್ಷೆ, ಇದು ಎಂದು ಕುಸಿಯದ್ದು, ಹಳಸದ್ದು, ಹೇಸದ್ದು, ಕಸಿವಿಸಿಗೊಳ್ಳದ್ದು, ಕಷ್ಟಪಡದ್ದು. ಆದ್ರೂ ಇನ್ನೂ ಇಷ್ಟಪಟ್ಟು ವರಿಸ್ಕೊಂಡೇ ಇದ್ದಾಳೆ. ಅವನು ಹಾಗೆ ಗುಣದಿಂದ ಆವರಿಸಿದ್ದಾನೆ, ಇವಳು ಪರಮಾತ್ಮನನ್ನು ಪ್ರೀತಿಯಿಂದ ಆವರಿಸಿದ್ದಾಳೆ. ಇಂತಹ ಭಗವಂತನನ್ನು ಕರೆಯುವುದು ಶ್ರೀವರ. ನಮ್ಮಲ್ಲೂ ಆ ಪರಸ್ಪರ ಆವರಕ ಶಕ್ತಿಯನ್ನ ನಾವು ಉಪಾಸನೆ ಮಾಡಿದ್ರೆ, ಭಗವಂತನನ್ನು ಆ ರೀತಿ ಪ್ರಾರ್ಥಿಸಿದ್ರೆ, ನಾವು ಯಾರಿನ್ ಯಾರನ್ನ ಅಥವಾ ಯಾರನ್ನ ಆವರಿಸಿಕೊಳ್ಬೇಕು ಅಂತಹ ಸಂಬಂಧಗಳು, ಅದು ತಂದೆಯೋ ತಾಯಿಯೋ ಗಂಡನೋ ಹೆಂಡತಿಯೋ ಮಕ್ಕಳು, ಪ್ರಾಮಾಣಿಕವಾದ ಪ್ರೀತಿಯನ್ನ ಹಂಚಿದಾಗ ಅದು ಪ್ರತಿಯಾಗಿ ನಮಗ್ ನಮಗೆ ನೆಚ್ಚಿಕೊಳ್ಳುವುದಕ್ಕೆ ಅನುಕೂಲಕರವಾದ ಭಾವವನ್ನ ಅದು ಹುಟ್ಟು ಹಾಕುತ್ತೆ. ಮತ್ತೆ ಭಗವಂತನನ್ನ ಇನ್ನೊಂದು ಶಬ್ದದಿಂದ ಗುಣ ರೂಪವಾಗಿ ಚಿಂತಿಸಿ ಹೇಳ್ತಾರೆ, ಚಕ್ರ ಗದ ಅಸಿ ಧರ, ಮೂರು ಆಯುಧಗಳನ್ನು ಹೇಳಿದ್ದಾರೆ. ಚಕ್ರ ಗದಾಸಿ ಧರ, ಚಕ್ರ ಗದಾ, ಗದಾ ಅಂದ್ರೆ ಗದೆ ಗೊತ್ತಿದೆ ನಮಗೆ, ಕೈಯಲ್ಲಿ ಆಯುಧಕ್ಕಾಗಿ ಬಳಸುವಂಥದ್ದು. ಅದರ ಚಿತ್ರಣದ ಕಲ್ಪನೆಯಲ್ಲಿ ಮಾತ್ರ ಸ್ವಲ್ಪ ಒಂದೊಂದು ಕಡೆ ಒಂದೊಂದು ರೀತಿಯಾದ ಅಭಿಪ್ರಾಯ ಇದೆ. ನಾವು ಈ ಸಿನಿಮಾದಲ್ಲಿ ನಾಟಕದಲ್ಲಿ ನೋಡುವ ಹಾಗೇನೆ ಇರುವುದಲ್ಲ ಅದು, ಅದಕ್ಕೆ ಸ್ವರೂಪ ಸ್ವಲ್ಪ ಬೇರೆ ಇದೆ. ಆದ್ರೆ ನಮ್ಗದು ಪ್ರಸಿದ್ಧ ಆಗಿ ಉಳಿದಿದೆ ತಲೆಯಲ್ಲಿ. ಗದೆ ಅಂದ್ರೆ ಒಂದು ತುದಿಯಲ್ಲಿ ದಪ್ಪನೆಯ ಬೊಡ್ಡು ತಲೆ ತರ ಇರುತ್ತೆ, ಅದಕ್ಕೊಂದು ಕಡ್ಡಿ ತರ ಸಿಕ್ಸಿರ್ತಾರೆ, ಅದರಿಂದ ಬಾರಿಸುದು ಅಂತ. ಅದು ಗದೆಯ ಒಂದು ಆ ರೂಪ ಆಗ್ಬೋದು. ಆದ್ರೆ ಅದಕ್ಕೆ ಗದೆ ಎನ್ನುವುದು ಆ ಒಪ್ ನೇರವಾಗಿ ಅದೇ ಗದೆ ಅಂತ ಹೇಳುವ ಅಭಿಪ್ರಾಯ ಕಾಣುವುದಿಲ್ಲ ಶಾಸ್ತ್ರದಲ್ಲಿ. ಬೇರೆ ಬೇರೆ ರೂ ಸ್ವರೂಪ ಇದೆ ಅದಕ್ಕೆ. ಈ ಸಾಮ ಮಾಡುವಾಗ ದೇಹಕ್ಕೆ ಆ ವ್ಯಾಯಾಮದ ಸಂದರ್ಭದಲ್ಲಿ ಈ ಹಳೆ ಕಾಲದ ಮರದ ಒಂದು ದೊಡ್ಡ ಬೊಡ್ಡೆಯನ್ನ ತಿರುಗಿಸಿ ಹಿಂದಕ್ಕೆ ದೇಹಕ್ಕೆ ಮುಂದಕ್ಕೆ ತರುವುದು, ಒಂದು ತುದಿ ತೆಳ್ಳಗಿರುತ್ತೆ, ಉದ್ದಕ್ಕುದ್ದಕ್ಕೆ ಮುಂದೆ ಮುಂದೆ ಹೋದ ಹಾಗೆ ದಪ್ಪ ಇರುತ್ತೆ, ಅದು ಗದೆ. ಆಮೇಲೆ ಅಸಿ, ಅಸಿ ಅಂದ್ರೆ ಖಡ್ಗ. ಚಕ್ರ ಗೊತ್ತಿದೆ, ಚಕ್ರ ಗದ ಅಸಿ ಧರ, ಧರ ಅಂದ್ರೆ ಹೊತ್ತವ. ಯಾವಾಗ್ಲೂ ಕೈಯಲ್ಲಿ ಸುದರ್ಶನ, ಕೌಮೋದಕಿ ಮತ್ತು ನಂದಕ ಅನ್ನುವ, ಸುದರ್ಶನ ಅಂತ ಅವನ ಚಕ್ರಕ್ಕೆ ಹೆಸರು, ಕೌಮೋದಕಿ ಅಂತ ಅವನ ಗದೆಗೆ ಹೆಸರು, ನಂದಕ ಅಂತ ಅವನ ಕತ್ತಿಗೆ ಹೆಸರು. ಈ ರೀತಿ ಮೂರು ಮೂರು ರೀತಿಯಾದ ಅದ್ಭುತವಾದ ಆಯುಧಗಳನ್ನು ಸದಾ ಕೈಯಲ್ಲಿ ಇರಿಸಿಕೊಂಡೇ ಓಡಾಡುವಂತಹ ವ್ಯಕ್ತಿತ್ವದ ಉಳ್ಳವನೇ ಅಮರ ಸೇವಿತ, ದೇವತೆಗಳಿಂದ ನಿರಂತರವಾಗಿ ಪೂಜಿಸಲ್ಪಡುವವ, ಅಮರ ವಂದಿತ. ಅಮರರು ಅಂತ ಅವರಿಗೆ ಹೆಸರು. ಅವರು ಮರ ಅಲ್ಲ, ಮರ ಅಂದ್ರೆ ಮರಣಶೀಲ, ಅಮರ ಅಂದ್ರೆ ಮರಣ ಇಲ್ಲದವನು ಅಂತ ಅರ್ಥ. ಅಮರರೆನಿಸಿದ ದೇವತೆಗಳಿಗೆ ನಿರಂತರವಾಗಿ ರಕ್ಷಣೆ ಮಾಡ್ತಾ ಅವರಿಂದ ಸೇವಿತನಾದವ. ಸುಮ್ನೆ ನಾನು ಪೋಸ್ಟಲ್ಲಿ ಇದ್ದೇನೆ ನೀವೆಲ್ಲ ಗೌರವಿಸ್ಬೇಕು ಅಂತ ಹೇಳಿದ್ದಲ್ಲ ದೇವ್ರು ಯಾವತ್ತು. ದೇವತೆಗಳ ಕಾಲಕ್ಕೆ ಏನ್ ತೊಂದರೆ ಬರ್ತಿತ್ತು ಅದನ್ನ ಸರಿಯಾಗಿ ಸ್ಪಂದಿಸ್ತಾ ಇದ್ದ. ನಾವು ಒಂದು ಕಡೆಯಿಂದ ನಮಗೆ ಅವರ ಆ ಗೌರವ ಆದರಗಳು ಸಿಗಬೇಕು ಅಂತ ಬಯಸುವುದಾದ್ರೆ ನಾವು ಅವರನ್ನ ಆ ರೀತಿ ಗೌರವಿಸಿ ನಡೆಯಬೇಕಾದದ್ದು ನಮ್ಮ ಕರ್ತವ್ಯ. ಹಾಗಾಗಿ ಅಮರ ಸೇವಿತ, ಅಮರ ಸೇವಿತ ಅಂದ್ರೆ ನಿರಂತರವಾಗಿ ಜಗತ್ತಿನ ಕಾರ್ಯಭಾರಗಳನ್ನ ನಡೆಸುವ ದೇವತೆಗಳಿಗೆ ಯಾವಾಗ್ಲೂ ಅರ್ಹನಾಗಿ ಪೂಜೆಗೆ ಸಿಗುವವ ಶ್ರೀ ಮಧ್ವನಾಥ. ಶ್ರೀ ಅಂದ್ರೆ ಲಕ್ಷ್ಮಿ, ಮಧ್ವ ಅಂದ್ರೆ ಪ್ರಾಣ, ಶ್ರೀ ಪ್ರಾಣನಾಥಾಯ ಅಂತ ಹೇಳಿದ ಮಾತಿನ ಒಕ್ಕಣೆಯನ್ನೇ ಇನ್ನೊಂದು ರೂಪದಲ್ಲಿ ಹೇಳ್ತಾರೆ. ಪ್ರಾಣ ಮತ್ತು ಆ ತಾಯಿ ಮತ್ತು ಮಗ ಇಬ್ಬರಿಗೂ ಅತ್ಯಂತ ಪ್ರೀತಿಯ, ಅತ್ಯಂತ ಹಿತವನ್ನು ಬಯಸುವ ಒಡೆಯ ಶ್ರೀ ಮಧ್ವನಾಥ ಜಯ. ಜಯ ಅಂದ್ರೆ ನೀವು ಗೆಲ್ಲುವಂತಾಗಲಿ. ಆಚಾರ್ಯ ಮಧ್ವರಿಗೆ ವೇದವ್ಯಾಸರಾಗಿ ಆ ಉಪಾಸ್ಯ ಮೂರ್ತಿಯಾಗಿ ದ ದಕ್ಕಿದವನಾದ್ರಿಂದಾಗಿ ಶ್ರೀ ಮಧ್ವನಾಥ ಜಯ. ಶ್ರೀ ಮಧ್ವನಾಥ ಕರಾರ್ಚಿತ ಪಾದಯುಗಾಬ್ಜ ಜಯಾಖಿಲ ವಿಘ್ನಹರ. ಶ್ರೀ ಮಧ್ವನಾಥ, ಮಧ್ವರನ್ನೇ ನಾಥನನ್ನಾಗಿಸಿಕೊಂಡ ಎಂಟು ಜನ ಶಿಷ್ಯರು, ಇವರಿಂದ ಅರ್ಚಿತ. ಇನ್ನು ಉಳಿದವರು ಅನೇಕ ಜನ ಶಿಷ್ಯರಿದ್ರು. ಕೇವಲ ಅಲ್ಲಿ ಕೃಷ್ಣನ ಸನ್ನಿಧಾನಕ್ಕೆ ಸಂಬಂಧಪಟ್ಟ ಅರಿವಿನ ಕಿಡಿಯನ್ನ ನಿರಂತರ ಹಚ್ಚಿ ಅಂತ ಅಧಿಕಾರ ಕೊಟ್ಟದ್ದು ಈ ಎಂಟು ಜನಕ್ಕೆ. ಅದು ಬಿಟ್ಟು ಇನ್ನೂ ಒಬ್ರು ಸನ್ಯಾಸಿಗಳಿದ್ರು, ಇನ್ನೂ ಅನೇಕ ಗೃಹಸ್ಥ ಸನ್ಯಾಸ ಗೃಹಸ್ಥ ಶಿಷ್ಯರಿದ್ರು. ಆ ಎಲ್ಲ ಶಿಷ್ಯರಿಗೂ ಕೆಲವರಿಗೆ ಆಚಾರ್ಯರು ಪೂಜೆಗೆ ಅಂತ ಅವರು ಮುಟ್ಟಿ ಕೆತ್ತಿಕೊಟ್ಟ ಆ ಪ್ರತಿಮೆಗಳಿವೆ ಇವತ್ತಿಗೂ ಕೆಲವು ಪ್ರದೇಶದಲ್ಲಿ ಇದೆ, ಆಚಾರ್ಯರ ಕಾಲದಿಂದ ಬಂದದ್ದು. ಅಂತಹ ಆಚಾರ್ಯರ ಪರಂಪರೆಯಲ್ಲಿ ಬಂದ ಶಿಷ್ಯರ ಕೈಯಿಂದ ಪೂಜೆಗೆ ಒಳ ಒಳಪಟ್ಟ ಭಗವಂತನ ಚೆಲುವಾದ ಪಾದಗಳನ್ನು ನೆನೆದು, ಪಾದ ಯುಗಾಬ್ಜ, ಯುಗ ಅಂದ್ರೆ ಜೋಡಿ, ಜೋಡಿ ಕಾಲುಗಳ ಕಾಲುಗಳನ್ನು ಕಮಲದಂತೆ ಹೊಂದಿರುವ ಓ ಭಗವಂತನೇ ನಿನಗೆ ಜಯ. ಅಖಿಲ ವಿಘ್ನಹರ, ಅಖಿಲ ವಿಘ್ನಗಳನ್ನು ಹರತಿ. ನರಸಿಂಹನನ್ನ ಸಾಮಾನ್ಯವಾಗಿ ಈ ಶಬ್ದದಿಂದ ಗುರುತಿಸುವುದಿದೆ. ಎಲ್ಲ ವಿಘ್ನಗಳನ್ನ ನೃಸಿಂಹಾದಿಕ ಮನ್ಯತ್ತು ದುರಿತಾದಿ ನಿವೃತ್ತಯೇ, ಎಲ್ಲ ಬಗೆಯ ದುರಿತಗಳನ್ನ, ಪಾಪಗಳನ್ನ, ಕಷ್ಟಗಳನ್ನ, ವಿಘ್ನಗಳನ್ನ ಕಳೆದುಕೊಳ್ಳುವ ಬಯಕೆ ಇರುವವನಿಗೆ ನರಸಿಂಹನ ರೂಪ ಅತ್ಯಂತ ವಿಶೇಷವಾದ ಫಲವನ್ನು ಕೊಡುತ್ತೆ. ಇನ್ನು ಉಳಿದಂತೆ ಇವರು ಮಾತ್ರ ಅಲ್ಲ, ಕಲ ಕಲವು ದುರ್ಗಾ ವಿನಾಯಕವು ಅಂತ ಗಣಪತಿ ಮತ್ತು ದುರ್ಗೆಯರ ಪ್ರಾರ್ಥನೆ ಮಾಡುವುದನ್ನು ಹೇಳ್ತಾರೆ.
ಹೀಗೆ ಅವರಲ್ಲಿಯೂ ನಿಂತು ಸರ್ವ ವಿಘ್ನೋಪಶಾಂತಯೇ ಅಂತ ವಿಘ್ನವನ್ನ ಕಳೆಯುವ ಭಗವಂತನ ನರಸಿಂಹ ರೂಪಕ್ಕೆ ನನ್ನ ಜಯ, ನನ್ನ ಕಡೆಯಿಂದ ಆ ವಿಶೇಷವಾದ ಅವರನ್ನ ಎತ್ತರದಲ್ಲಿ ಚಿಂತಿಸುವ ಶಬ್ದದ ಹರಕೆಯ ಮಾತುಗಳನ್ನ ಆಡ್ತೇನೆ. ಶ್ರೀನಾಥ ವೇಣುಧರಾಮಿತ ಸದ್ಗುಣ ಸಜ್ಜನ ಪೂಜಿತ ಪಾದ ಜಯ ಶ್ರೀಯೋಗ ದೀಪಾರ್ಯ ಭಾವಿತ ವಿಗ್ರಹ ನೃತ್ತಗಾನ ಪ್ರಿಯ ನೃತ್ತಗಾನ ಪ್ರಿಯ ತುಷ್ಟಹರ ನಾರಾಯಣ ಜಯ ನಾರಾಯಣ ಜಯ ನಾರಾಯಣ ಜಯ ನಾರಾಯಣ ಅಂತ ಇದು ರಿಪೀಟ್ ಆಗತ್ತೆ. ಶ್ರೀನಾಥ ಹಾಗೆ ಹೇಳಿದ ಹಾಗೆ ಶ್ರೀಗೆ ಅರಸ ಶ್ರೀನಾಥ, ಆಗ ವರಿಸಿದವ, ಈಗ ನಾಥನಾಗಿ ಆತನ ಕಾರ್ಯಭಾರಗಳಲ್ಲಿ ಅವಳನ್ನ ಎಲ್ಲಿ ಸೇರಿಸಿಕೊಳ್ಬೇಕು ಆ ರೀತಿ ಸೇರಿಸಿಕೊಳ್ಳುವ ಜಾಣತನ ಹೊಂದಿದ ಒಡೆಯ. ವೇಣುಧರ ಇನ್ನೊಂದು ರೂಪದಿಂದ ಭಗವಂತನಲ್ಲಿ ಚಿಂತಿಸಿದ್ರು. ವೇಣುಧರ ಅಂದ್ರೆ ಕೈಯಲ್ಲಿ ಕೊಳಲು ಹಿಡಿದ ಕೃಷ್ಣನ ರೂಪವನ್ನ ನೆನೆದು ಹೇಳ್ತಾರೆ. ವೇಣುಧರ ಅಮಿತ ಸದ್ಗುಣ, ಲೆಕ್ಕವಿಲ್ಲದಷ್ಟು ಸದ್ಗುಣಗಳ ರಾಶಿಯಾದವನು, ಸಜ್ಜನ ಪೂಜಿತ, ಸಜ್ಜನರಿಂದ ಪೂಜಿಸಲ್ಪಟ್ಟ ಪಾದವುಳ್ಳವನು, ಸಜ್ಜನ ಪೂಜಿತ ಪಾದಜಯ. ಶ್ರೀಯೋಗ ದೀಪಾರ್ಯ ಭಾವಿತ ವಿಗ್ರಹ, ಅವರಿಗೆ ನಾರಾಯಣ ಪಂಡಿತರನ್ನ ನೆನೆದು ಮನಸ್ಸಿಗೆ ಸಮಾಧಾನ ಆಗುವುದಕ್ಕೋಸ್ಕರ ಆ ಮನೆತನದಲ್ಲಿ ಉಪಕೃತರು ಅನ್ನುವ ಕಾರಣಕ್ಕೆ ನೆನೆಯುವ ಈ ಪ್ರವೃತ್ತಿ ನೋಡ್ತೇವೆ ನಾವು. ಶ್ರೀಯೋಗ ದೀಪಾರ್ಯ ಅಂದ್ರೆ ಯೋಗದೀಪಿಕಾ ಅನ್ನುವ ಒಂದು ಸುಂದರವಾದ ಕೃತಿಯನ್ನ ಮಾಡಿಕೊಟ್ಟವರಾದ್ರಿಂದ ಅವರನ್ನ ಯೋಗದೀಪಾಚಾರ್ಯ ಅಥವಾ ಯೋಗದೀಪಾರ್ಯ ಅಂತ ಅವರ ಶಿಷ್ಯರು ಕರೀತಿದ್ರು. ತತ್ವಪ್ರದೀಪಿಕಾಚಾರ್ಯ ಅಂತ ತ್ರಿವಿಕ್ರಮ ಪಂಡಿತರನ್ನ ಕರೆದಂತೆ ಅವರನ್ನ ಸಂಗ್ರಹ ರಾಮಾಯಣಾರ್ಯ ಅಥವಾ ಮಧ್ವವಿಜಯಾರ್ಯ ಅಂತ ಕರೀಲಿಲ್ಲ, ಯೋಗದೀಪಾರ್ಯ ಅಂತ ಕರೆದ್ರು. ಬಹಳ ಸುಂದರ ಆ ಶಬ್ದಗಳನ್ನು ಬಳಸುವುದರ ಹಿನ್ನೆಲೆಯಲ್ಲೂ ಒತ್ತು ಅವರ ಕೃತಿಯಲ್ಲಿರುವ ವಿಶೇಷತೆಯನ್ನ ಎತ್ತಿ ಹೇಳುವ ಮಾತನ್ನ ಅಲ್ಲಿ ನಾವು ನೋಡ್ತೇವೆ. ಅಂದ್ರೆ ತಂತ್ರ ಗ್ರಂಥಗಳ ಹಿನ್ನೆಲೆಯಲ್ಲಿ ದೇವತಾ ಇತಿಹಾಸ ಪೂಜೆಗಳನ್ನ ಹೇಗೆ ನಡೆಸಬೇಕು, ಯಾವ ಯಾವ ಕಲ್ಪಗಳಲ್ಲಿ ಏನೇನು ಪ್ರಕ್ರಿಯೆಗಳನ್ನು ಕೊಟ್ಟಿದ್ದಾರೆ, ಒಂದು ರೀತಿ ನಿತ್ಯಾನುಷ್ಠಾನಕ್ಕೆ ಬೇಕಿರುವ ಅನೇಕ ಸಂಗತಿಗಳನ್ನು ತನ್ನ ಒಡಲಲ್ಲಿ ಹೊತ್ತಿರುವ ಅಪರೂಪದ ಕೃತಿ ಆದ್ರಿಂದಾಗಿ ಯೋಗದೀಪ ಅನ್ನುವುದು ಅವರ ಹೆಸರಿನ ಜೊತೆಗೆ ಸೇರಿಕೊಂಡು ಕೆಲವರೆಲ್ಲ ಆ ಯಾವುದೋ ಒಂದು ಸಿನಿಮಾ ತೆಗೆದ್ಮೇಲೆ ಅದೇ ಹೆಸರಿನಿಂದ ಅವರನ್ನ ಪ್ರಸಿದ್ಧಿಗೆ ಒಳಪಡಿಸ್ತಾರೆ, ಅಥವಾ ಯಾವುದೋ ಕಂಪನಿ ಇದ್ರೆ ಆ ಕಂಪನಿ ಹೆಸರಲ್ಲಿ ಅವರನ್ನು ಕರೀತಾರೆ.
ಹಾಗೆ ಯೋಗದೀಪಾರ್ಯ, ಯೋಗದೀಪದಿಂದ ಲೋಕಕ್ಕೆ ಪ್ರಚಯಕ್ಕೆ ಬಂದವರು, ಭಾವಿತ ವಿಗ್ರಹ, ಅಂತಹ ನಾರಾಯಣ ಪಂಡಿತರ ಉಪಾಸ್ಯ ಮೂರ್ತಿ ನೀನು. ನಿನ್ನನ್ನು ಅನನ್ಯವಾಗಿ ಪ್ರೀತಿಸಿದ್ದಾರೆ ಕೃಷ್ಣನ ರೂಪವನ್ನ. ಭಾವಿತ ವಿಗ್ರಹ, ಭಾವಿಸಲ್ಪಟ್ಟ ಮೂರ್ತಿ ಉಳ್ಳವನೇ ಅಂದ್ರೆ ಉಪಾಸ್ಯ ಮೂರ್ತಿಯಾದವನೇ. ನೃತ್ಯಗಾನ ಪ್ರಿಯ, ನೀನು ನರ್ತನ ಮತ್ತು ಗಾನ ಇದೆರಡನ್ನೂ ಇಷ್ಟಪಡುವವ ನಿರಂತರ. ದುಷ್ಟಹರ, ದುಷ್ಟರನ್ನ ಸಂಹರಿಸುವವ ಅಂತ ಇಷ್ಟು ಹೇಳಿ ನಾರಾಯಣ ಜಯ ನಾರಾಯಣ ಜಯ ನಾರಾಯಣ ಜಯ ನಾರಾಯಣ ಅಂತ ಜಯವಾಗಲಿ, ಜಗತ್ತಿಗೆ ಹಿತವಾಗಲಿ, ಜಗದೊಡೆಯನಾದ ನಾರಾಯಣನ ಕರುಣೆ ನಿರಂತರ ಎಲ್ಲರ ಮೇಲೆ ಹರಿಯುತ್ತಿರಲಿ ಅಂತ ಪ್ರಾರ್ಥಿಸುವ ಮಾತಿನೊಂದಿಗೆ ಈ ಪದ್ಯ ನರ ನರಸಿಂಹ ಗೀತಿ ಮುಕ್ತಾಯ ಆಗುತ್ತೆ. ಮುಂದೆ.